ಇದೆ. ಅದಕ್ಕೋಸ್ಕರ ಇವತ್ತು ಆ ಎಮ್ಮೆಯನ್ನ ತಕೊಂಡು ಬಂದು ಜಿಲ್ಲಾ ಜಿಲ್ಲೆಯ ನೇತೃತ್ವದಲ್ಲಿ ಹೋರಾಟವನ್ನ ಮಾಡಿದ್ದೇವೆ. ಇವತ್ತು ಹಾಲು ಹಿಂಡುವ ಮುಖಾಂತರ ಹಾಲಿನ ದರ ಏನು ಏರಿಸಿದ್ರಿ, ಬೇರೆ ಬೇರೆ ದರ ಏನು ಏರಿಸಿದ್ರಿ, ಅದನ್ನ ಕೂಡಲೇ ಹಿಂದಕ್ಕೆ ಪಡಿಬೇಕು. ಇಲ್ಲದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ಕೊಡೋಕ್ಕೋಸ್ಕರ ಇವತ್ತಿನ ಹೋರಾಟವನ್ನ ನಾವು ಮಾಡಿದ್ದೇವೆ. ಧನ್ಯವಾದಗಳು.
ಜನಪ್ರಿಯ ಶಾಸಕರು, ರೈತ ಹೋರಾಟದ ಪರ ಸದಾ ನಿಲ್ಲಿರ್ತಕ್ಕಂಥ ನಮ್ಮ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡ್ಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ.
ಈ ಹೋರಾಟದ ನೇತೃತ್ವ ವಹಿಸಿದ ಶಾಂತಿಯವರೇ, ನಮ್ಮ ಜಿಲ್ಲಾಧ್ಯಕ್ಷರಾದ ಸೊನ್ನಾಜಿಯವರೇ, ಈಶ್ವರ್ ಸಿಂಗ್ ಅವರೇ, ಬಾಬು ಅಲಿ ಅವರೇ, ಕಿರಣ್ ಅವರೇ, ಮಹಾದೇವ್ ಅವರೇ, ಶಶಿ ಅವರೇ, ಉಳಿದಂಥ ಎಲ್ಲ ರೈತ ಮೋರ್ಚಾ ಪದಾಧಿಕಾರಿಗಳೇ, ಈ ಒಂದು ಹೋರಾಟ ಯಾವಾಗಲೂ ಸರಿಸಾಮಾನ್ಯವಾಗಿ ಕಾರ್ಯಕರ್ತರು ಬರ್ತಿದ್ದ ಹೋರಾಟ. ಈಗ ನಮ್ಮ ದಿನನಿತ್ಯ ಹಾಲನ್ನು ಕುಡ್ತಾ ಎಮ್ಮೆ ಕೂಡ ಈಗ ಸ್ಟ್ರೈಕಿಗೆ ಬಂದಿದೆ. ಪಾಕಿಟಿನ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ರಾತ್ರಿ ಕೂಡ ಜಾಸ್ತಿ ಮಾಡಿದ್ದಾರೆ. ಅಲ್ಲೋಲ್ ಕಲ್ಲೋಲ್ ಆಗಿದೆ ರಾಜ್ಯದಲ್ಲಿ. ಐದು ಗ್ಯಾರಂಟಿ ಹೇಗಾದ್ರೂ ಮಾಡಿ ಉಳಿಸ್ಬೇಕು, ಅದಕ್ಕೆ ಹಣ ದೃಢೀಕರಣ ಮಾಡ್ಬೇಕಂತೇಳಿ ಎಲ್ಲಾ ದರಗಳು ಜಾಸ್ತಿ ಮಾಡಿ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯರು ಒಂದು ವರ್ಷ ಆಯ್ತು ಹಣ ದೃಢೀಕರಣ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಮೊನ್ನೆ ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಮಾಡಿದ್ರು, ಅವತ್ತು ತಂತಾನೇ ಒಂದು ವೆಹಿಕಲ್ ಉರಿ ಹತ್ತಿತ್ತು, ತಾವೆಲ್ಲ ನೋಡಿದ್ರು ಮಾಧ್ಯಮದವರು. ಅಂದ್ರ ಯಾವ ರೀತಿ ವೆಹಿಕಲ್ ಜಾನುವಾರುಗಳು ಕೂಡ ರೊಚ್ಚಿಗೆ ಹೇಳ್ತಾ ಇದೆ ರಾಜ್ಯ ಸರ್ಕಾರದ ವಿರುದ್ಧ. ಅದಕ್ಕೆ ಜನಸಾಮಾನ್ಯರು ಕೂಡ ಒಂದು ವರ್ಷ ಬೇಸತ್ತೋಗಿದ್ದಾರೆ. ಬೇಸತ್ತು ಹೋಗಿ ಸುಮಾರು ಐದು ದಿವಸ ಆಯ್ತು ರಾಜ್ಯದ ಎಲ್ಲ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ ಗದ್ದುಗೆ ಕಾಳಗ ಬಹಳ ಜಾಸ್ತಿ ಆಗಿದೆ. ನಿನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮೇಜಿಯವರು ಒಂದು ಮಾತಾಡಿದ್ದಾರೆ, ಭವಿಷ್ಯ ನೋಡಿದರೆ ತಮಗೆಲ್ಲ ಗೊತ್ತಿದ್ದ ವಿಷಯ. ಈ ಒಂದು ವರ್ಷ ಈ ಸರ್ಕಾರ ಎಲ್ಲ ಒಂದು ವರ್ಷದಲ್ಲಿ ಅಂತ ಅದು ಈ ದಿನನಿತ್ಯ ನೋಡಿದ ಮಾಧ್ಯಮಗಳಲ್ಲಿ ಅವ್ರ ಕಚ್ಚಾಟ ನೋಡಿದ್ರೆ ಅದು ಖರೆ ಅನಿಸ್ತದೆ ನಾನು ಹೇಳಕ್ ಇಷ್ಟಪಡ್ತೀನಿ. ಕೂಡಲೇ ಹಾಲಿನ ಏನು ಪಾಕಿಟ್ ದರ ಜಾಸ್ತಿ ಮಾಡಿದ್ದಾರೆ, ಅದು ಕೂಡಲೇ ಇಳಿಸ್ಬೇಕು. ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಇಳಿಸ್ಬೇಕು, ಮತ್ತೆ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ. ರಾಜ್ಯದಲ್ಲಿ ಒಂದು ವರ್ಷದಲ್ಲಿ ಯಾವುದೇ ಒಂದು ಹೊಸ ಯೋಜನೆಗಳು ಎಲ್ಲೂ ಬಂದಿಲ್ಲ, ಜಿಲ್ಲೆಯಲ್ಲಿ ರಾಜ್ಯದಲ್ಲಿ. ಅವ್ರ ಶಾಸಕರೇ ಬೇಸತ್ತೋಗಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ, ನಾವ್ರ ಆಪೋಸಿಷನ್ ಇದ್ದೇವೆ, ನಮಗ್ರ ನೋಡ್ತಾನೆ ಇಲ್ಲ, ಅವರ ಶಾಸಕರಿಗೆ ಕೂಡ ನೋಡ್ತಾ ಇಲ್ಲ, ಅವರು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಜಾಸ್ತಿ ದಿನ ಈ ಸರ್ಕಾರ ಉಳಿಯಲ್ಲ. ಜನರ ರೊಚ್ಚಿಗೆ ಹೇಳ್ತಾರೆ. ಇನ್ನು ಮುನ್ಮುಂದೆ ರೋಡಿಗಿಳಿದು ಸ್ಟ್ರೈಕ್ ಕೂಡ ಮಾಡ್ತಾರೆ ಜನಸಾಮಾನ್ಯರಂತ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ತಕ್ಷಣ ಹಾಲಿನ ಪಾಕೆಟ್ ದರ ಏನ್ ಏರಿಸಿದ್ದಾರೆ, ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇನ್ನಿತರ ಬೆಲೆ ಏನ್ ಏರಿಕೆ ಮಾಡಿದ್ದಾರೆ, ಸಬ್ ರಿಜಿಸ್ಟ್ರಿ ವ್ಯಾಲ್ಯೂ ಆಗಲಿ, ಸ್ಟ್ಯಾಂಪ್ ಡ್ಯೂಟಿ ಆಗಲಿ, ನಮ್ಮ ಕಿಸಾನ್ ಸಮ್ಮಾನ್ ಯೋಜನೆ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ. ಬೊಮ್ಮಾಯಿ ರೀತಿಯಲ್ಲಿ ಏನು ಸರ್ಕಾರದಲ್ಲಿ ಹಾಗೆ ಯಡಿಯೂರಪ್ಪ ಸಾಹೇಬ್ರ ರೀತಿಯಲ್ಲಿ ಏನೇನು ಯೋಜನೆಗಳಿದ್ದು ಮರುಜಾರಣೆಗೊಳಿಸಬೇಕು, ಗೊಳಿಸಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು. ಗ್ಯಾರಂಟಿ ಯೋಜನೆಗೋಸ್ಕರ ಬೇರೆ ಬೇರೆ ಜನರಿಗೆ ಈ ಕೈಲಿಂದ ತಕೊಂಡು ಆ ಕೈಲಿಂದ ಕೊಡುವಂತ ವ್ಯವಸ್ಥೆ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕಿದು ತಕ್ಷಣ ಬೆಲೆ ಏರಿಕೆ ಕಡಿಮೆ ಮಾಡಬೇಕು, ಜನಸಾಮಾನ್ಯರಿಗೆ ಅನುಕೂಲ ಮಾಡ್ಬೇಕಂತ ನಾ ಈ ಹೋರಾಟ ಮುಖಾಂತರ ಹೇಳಕ್ಕೆ.